ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬೆಂಗಳೂರಿನಲ್ಲಿ ಈ ಹಿಂದೆ ನಮ್ಮ ಮೈಸೂರು ರಾಜ್ಯ ಅಂತೇಳಿ ಕರೆಸಿಕೊಳ್ಳುವ ಸಮಯದಲ್ಲಿ ಈ ಥರ ಬನಶಂಕರಿ ಬಸ್ ಅಂತೇಳಿ ನಮ್ಮ ರಾಜ್ಯದಲ್ಲಿ ಅಡ್ಡಾಡ್ತಾ ಇದ್ವು. ಮೊದಲು ಫಸ್ಟು ಪ್ರಾರಂಭದಲ್ಲಿ ಈ ಥರ ಬಸ್ಸುಗಳು ಇದ್ವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ಮೈಸೂರು ರಾಜ್ಯ ಸಂಸ್ಥಾನದಲ್ಲಿ. ನೋಡಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಬಸ್ಸುಗಳು. ಆದಮೇಲೆ ನೆಕ್ಸ್ಟು ಅದಕ್ಕಿಂತ ಬಿಫೋರಾಗಿ ಕೆಂಪು ಬಸ್ಸುಗಳು ಬಂದವು, ಮತ್ತು ಬೇರೆ ಬೇರೆ ಎಷ್ಟು ಟೈಪ್ಸು ಬಸ್ಸುಗಳು ಈಗ ಬಂದಿದ್ದಾವೆ. ಇದು ನಮ್ಮ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂತೇಳಿ. ನೋಡಿ ಎಷ್ಟು ಈ ಹಿಂದಿನ ಕಾಲದ ಬಸ್ಸುಗಳೇ ತುಂಬ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಎಷ್ಟು ಅದೊಂದು ಟೈಪ್ ಆಫ್ ಒಂದು ಲಾರಿ ಇದ್ದಂಗಿತ್ತು ನೋಡಿ. ಅದು ಲಾರಿ ಮತ್ತು ಮುಂದೆ ನೋಡಿದರೆ ಇಂಜಿನ್ ಬಂದು ಲಾರಿದು, ಹಿಂದ್ಗಡೆ ಬಂದರೆ ಅದು ಒಂದು ಟ್ಯಾಂಕರ್ ಟೈಪು ಇರ್ತಕ್ಕಂಥ ಬಸ್ಸುಗಳು ಈ ಹಿಂದೆ ಇದ್ವು. ನೋಡಿ, ಇದು ನಮ್ಮ ಕೆಂಪೇಗೌಡ ಬಸ್ ನಿಲ್ದಾಣ. ಒಳ್ಳೆಯ ನಮ್ಮ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಹೋಗ್ತಕ್ಕಂಥ ಬಸ್ಸುಗಳು ಇಲ್ಲಿ ನಿಂತ್ಕೊಳ್ತವೆ. ಇದು ನಮ್ಮ ಕೆಂಪೇಗೌಡ ಬಸ್ ನಿಲ್ದಾಣ. ನೋಡಿ, ಸುತ್ತಲೂ ನಾವು ನೋಡಿದರೆ ನಮ್ಮ ಕೆಂಪೇಗೌಡ ಬಸ್ ನಿಲ್ದಾಣ ಹೇಳ್ಬೇಕಂತ ಹೇಳಿದ್ರೆ ಆ್ಯಕ್ಚುಲಿ ತುಂಬ ಸ್ವಚ್ಛವಾಗಿ ಸುಂದರವಾಗಿ ಇದೆ. ನಮ್ಮ ಕರ್ನಾಟಕದಲ್ಲಿ ಅಷ್ಟು ದೊಡ್ಡ ಬಸ್ ಸ್ಟ್ಯಾಂಡನ್ನು ನಾವು ಸ್ವಚ್ಛವಾಗಿ ಇಟ್ಕೊಳೋದು, ಅಷ್ಟು ಮೇಂಟೈನ್ ಮಾಡೋದು ಅಂತ ಹೇಳಿದ್ರೆ ಅಷ್ಟು ಸುಲಭವಲ್ಲ. ನಮ್ಮ KSRTC ಡಿಪಾರ್ಟ್ಮೆಂಟ್ನವರು ಬಂದು ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಮತ್ತು ಅಷ್ಟೇ ನಮ್ಮ ಬೆಂಗಳೂರು ಇದೊಂದು ಆನಂದರಾವ್ ಸರ್ಕಲ್ಗೆ ಹೋಗ್ತಕ್ಕಂಥ ಒಂದು ದಾರಿ. ನೋಡಿ, ಬೆಳಗ್ಗೆ ಬೆಳಗ್ಗೆ ಅಷ್ಟು ಸ್ವಲ್ಪ ಅಸ್ವಚ್ಛ ಐತೆ, ಬಟ್ ಆದರೂ ನಮ್ಮ ಕ್ಲೀನ್ ಸಿಟಿ ಅಂತ ಕರೀತಾರೆ, ಗ್ರೀನ್ ಸಿಟಿ ಅಂತ ಕರೀತಾರೆ, ಉದ್ಯಾನವನಗಳ ನಗರ ಅಂತೇಳಿ ಕರೀತಾರೆ. ಈ ಬೆಂಗಳೂರಿಗೆ ಸಾಕಷ್ಟು ರೀತಿಯಲ್ಲಿ ಹೆಸರುಗಳಿದ್ದಾವೆ. ನಮ್ಮ ಕೆಂಪೇಗೌಡನ ಕಾಲದಲ್ಲೇ ಈ ಒಂದು ಬೆಂಗಳೂರು ನಗರ ಅನ್ನೋದು ಸ್ಟಾರ್ಟ್ ಆಗಿರೋದು. ಒಂದು ನಗರ ಯೋಜನೆ ಅಲ್ಲಿಂದಲೇ ನಮ್ಮ ಕೆಂಪೇಗೌಡ ಆಗಿನ ಶ್ರೀಕೃಷ್ಣ ದೇವರಾಯನ ಒಂದು ಸಂಸ್ಥಾನ ಮಠ ಇದು. ಒಂದು ಸಣ್ಣ ಒಂದು ಪಾಳೆಗಾರರು ಇಲ್ಲ ಒಂದು ಒಂದು ಅಧೀನದಲ್ಲಿ ಬರ್ತಕ್ಕಂಥ ಒಂದು ಅರಸು ವಂಶಸ್ಥರು ಕೆಂಪೇಗೌಡರು. ಅವರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಬೆಂಗಳೂರು ಸಾಕಷ್ಟು ಆಗಿನ ಕಾಲಕ್ಕೆ ಪ್ಲಾನನ್ನು ಇಟ್ಕೊಂಡು ಈ ನಗರ ಬೆಳೆಯುತ್ತೆ. ಬೆಳೀತಕ್ಕಂಥ ಈ ನಗರಕ್ಕೆ ಮುಂದೆ ನಗರ ಕುಡಿಯುವ ನೀರನ್ನು ಸಮಗ್ರವಾಗಿ ಒದಗಿಸ್ಕೊಡ್ಬೇಕಂತೇಳಿ ಸಾಕಷ್ಟು ಕೆರೆಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ ಶ್ರೀ ಕೆಂಪೇಗೌಡ, ಈ ನಮ್ಮ ಮಹಾರಾಜರಂತಲೇ ಕರಿಬೋದು ಅವ್ರನ್ನ. ನೋಡಿ, ಇದು ಬಂದು ನಮ್ಮ ಬೆಂಗಳೂರಲ್ಲಿ ಒಂದು ಸರ್ಕಲ್ನ ಹೇಗೆ ನಿರ್ಮಾಣ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ಲು. ಒಳ್ಳೆ ತುಂಬ ಸ್ವಚ್ಛವಾಗಿದೆ ನೋಡಿ. ನಾವು ಹೋಗ್ತಾ ಇದು ದಾರಿ ಮಧ್ಯದಲ್ಲಿ ನಮಗೆ ರೇಸ್ ಕೋರ್ಸ್ ರಸ್ತೆ ಮಧ್ಯದಲ್ಲಿ ಬರ್ತಕ್ಕಂಥ ಇದೊಂದು ಸರ್ಕಲ್ಲು. ಈ ಸರ್ಕಲ್ ಒಳ್ಳೆ ತುಂಬ ಸ್ವಚ್ಛವಾಗಿ ಇದೆ ಮತ್ತು ಅಷ್ಟೇ ಸುಂದರವಾಗಿ ಯಾವ ಥರ ಒಂದು ಡಿಸೈನನ್ನು, ಡಿಫ್ರೆಂಟ್ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಯಾರು ಗಿಡಗಳಿಗೆ ನೀರು ಹಾಕ್ತಕ್ಕಂಥದ್ದು ಆ ಥರ ಏನಿಲ್ಲ, ನ್ಯಾಚುರಲ್ ಆಗಿ ಮಳೆ ಬರುತ್ತೆ, ನೀರು ಬಿಡ್ತಿರ್ತಾರೆ. ಒಳ್ಳೆ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ನಮ್ಮ ಗೌರ್ಮೆಂಟು ಆಫೀಸರ್ಸ್ ಬಂದು ಎಲ್ಲ ಒಂದು ಹೂವಿನ ಗಿಡಗಳು ಇಟ್ಟಿದ್ದಾರೆ. ಇಂಥ ಗಿಡಗಳಿಗೆಲ್ಲ ನೀರನ್ನು ಒದಗಿಸ್ಬೇಕಲ್ವ, ಆಗಾಗ ನೀರು ಸಹಿತ ಒದಗಿಸ್ತಾರೆ. ಅಷ್ಟೇ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಆನಂದರಾವ್ ಸರ್ಕಲ್ ಅಂತಲೇ ಹೇಳ್ತೇನೆ. ಆನಂದರಾವ್ ಸರ್ಕಲ್ ಅಲ್ಲ, ಇದು ಒಂದು ರೇಸ್ ಕೋರ್ಸ್ಗೆ ಹೋಗ್ತಕ್ಕಂಥ ಒಂದು ಸರ್ಕಲಲ್ಲಿ ಬರುತ್ತಿದು. ಸ್ಟ್ರೈಟಾಗಿ ಒಂದು ಎಷ್ಟು ಚೆನ್ನಾಗಿ ನಿರ್ಮಿಸಿಕೊಟ್ಟಿದ್ದಾರೆ ಅಂತೇಳಿದ್ರೆ ಈ ಸರ್ಕಲ್ ಸ್ವಚ್ಛವಾಗಿ ಎಷ್ಟು ಸ್ವಚ್ಛವಾಗಿದೆ ನೋಡಿ. ಬಹಳ ಬಹಳ ಸ್ವಚ್ಛವಾಗಿರ್ತಕ್ಕಂಥ ಸರ್ಕಲ್ಲು, ರೇಸ್ ಕೋರ್ಸ್ ರಸ್ತೆ ಮಾರ್ಗ ಮಧ್ಯದಲ್ಲಿ ಬರ್ತಕ್ಕಂಥ ಒಂದು ಸರ್ಕಲ್ ಎಷ್ಟು ಅದ್ಭುತವಾಗಿ ಒಂದು ಡಿಸೈನನ್ನು ಒಂದು ನೋಡಲಿಕ್ಕೆ ಒಂದು ನೋಡಬೇಕಪ್ಪ ಅನ್ಸಷ್ಟು ಮಟ್ಟಕ್ಕೆ ಇರ್ತಕ್ಕಂಥ ಒಂದು ಸರ್ಕಲನ್ನು ಕಟ್ಸಿದ್ದಾರೆ. ಇದೆಲ್ಲವೂ ನಮ್ಮ ರೇಸ್ ಕೋರ್ಸ್ ರಸ್ತೆಯಲ್ಲಿ ಇರ್ತಕ್ಕಂಥ ಇಂಥ ಗಿಡಗಳು, ಹೂವಿನ ಗಿಡ ಅಂತ ಎಲ್ಲ ಇಲ್ಲೆಲ್ಲ ಪಾರಿವಾಳ ಸಹಿತ ಸಾಕಷ್ಟು ಇಲ್ಲಿ ಜನರು ಆ ಪಾರಿವಾಳಗಳಿಗೆ ದವಸ ಧಾನ್ಯಗಳನ್ನು ಮತ್ತು ನೀರನ್ನು ತಂದು ಹಾಕ್ತಾ ಇದ್ದಾರೆ. ಆ ಒಂದು ಸಂಬಂಧಿಸಿದಂತೆ ನಾನು ತೋರಿಸ್ತೇನೆ ನೋಡಿ. ಬೆಂಗಳೂರಲ್ಲಿ ಇಷ್ಟೊಂದು ಪಾರಿವಾಳ ವಾಸಸ್ಥಾನ ಆಗಿದೆನಾ, ಎಷ್ಟೊಂದು ವಾಸ ಮಾಡ್ತಿದ್ದಾವ ಅನ್ನೋದಕ್ಕೆ ನಾನು ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ನೋಡಿ.